ರಾಂಪುರ ಆರೂಢ ಮಠದಿಂದ ಹಾಸ್ಯ ಕಲಾವಿದ ಸುರೇಶ್ ಪೂಜಾರಿ ಇವರಿಗೆ ಸನ್ಮಾನ ಸಮಾರಂಭ. ಹೌದು ವೀಕ್ಷಕರೇ, ಸಿಂದಗಿ ತಾಲೂಕಿನ ರಾಂಪುರ ಆರೂಢ ಮಠದ ಸಂಗನಬಸವೇಶ್ವರ ಜಾತ್ರಾ ಮಹೋತ್ಸವದ ನಿಮಿತ್ತ ನಡೆಯುತ್ತಿರುವ ಅದ್ಧೂರಿ ಪ್ರವಚನವನ್ನು ಕರಜಗಿ ಗ್ರಾಮದ ಶಿವಾನಂದ ಶಾಸ್ತ್ರೀಜಿಯವರು ಕೈವಲ್ಯ ಪದ್ಧತಿಯ ಕುರಿತು ಪುರಾಣ ಪ್ರವಚನವನ್ನು ಅತ್ಯಂತ ಮಾರ್ಮಿಕವಾಗಿ ಆಗಮಿಸಿದ ಭಕ್ತರಿಗೆ ಅಮೃತದಂತೆ ಉಣಬಡಿಸಿದರು. ಇದೇ ಸಂದರ್ಭದಲ್ಲಿ ಮದರಿ ಗ್ರಾಮದ ಸುರೇಶ್ ಪೂಜಾರಿ ಹಾಸ್ಯ ಕಲಾವಿದರಿಗೆ ಹಾಸ್ಯ ರಸಮಂಜರಿ ಕಾರ್ಯಕ್ರಮ ಆಯೋಜಿಸಲಾಗಿತ್ತು. ಈ ಸಂದರ್ಭದಲ್ಲಿ ಶ್ರೀಮಠದ ಪೀಠಾಧಿಪತಿಗಳಾದ ನಿತ್ಯಾನಂದ ಮಹಾರಾಜರು ಪ್ರೇಕ್ಷಕರ ಮನವನ್ನು ರಂಜಿಸಿದ ಸುರೇಶ್ ಪೂಜಾರಿಯವರಿಗೆ ರಾಷ್ಟ್ರೀಯ ಸಾಧನಕೇರಿ ಪ್ರಶಸ್ತಿ ವಿಜೇತ ಹಾಗೂ ಸಾಹಿತ್ಯ ರತ್ನ ರಾಜ್ಯ ಪ್ರಶಸ್ತಿ ವಿಜೇತ ಹಾಸ್ಯ ಕಲಾವಿದರ ಬಾಳು ಸುಂದರವಾಗಲಿ, ಕರ್ನಾಟಕದಾದ್ಯಂತ ಶ್ರೀಮಠಗಳಿಗೆ ತಮ್ಮ ಕಾರ್ಯಕ್ರಮ ಕೊಡುಗೆಯಾಗಿ ನೀಡಲಿ ಎಂದು ಶುಭ ಆಶೀರ್ವಾದ ಮಾಡಿ ಆಶೀರ್ವಚನ ನೀಡಿದರೆಂದು ಮಾಧ್ಯಮಕ್ಕೆ KG Hattalli ರಾಷ್ಟ್ರೀಯ ಕವಿಭೂಷಣ ಪ್ರಶಸ್ತಿ ಪುರಸ್ಕೃತ ಸಾಹಿತಿಗಳು ಸಿಂದಗಿ ಇವರು ಮಾಧ್ಯಮಕ್ಕೆ ತಿಳಿಸಿದ್ದಾರೆ. ವೀಕ್ಷಕರೇ, ಸುರೇಶ್ ಪೂಜಾರಿ ಅವರು ಯಾವ ರೀತಿಯಾಗಿ ತಮ್ಮ ಹಾಸ್ಯ ಕಲೆಯನ್ನು ಸಾರ್ವಜನಿಕರಿಗೆ ಪ್ರಸ್ತುತಪಡಿಸಿದ್ದಾರೆ, ಅದನ್ನು ನೋಡೋಣ ಬನ್ನಿ.
ಇಡ್ಲೆ ವಾ, ಏನ್ ಚಪಾತಿ ತುಟಿ ಮೇಲೆ ಇಟ್ಟಿರ್ತಾರೆ, ವಾ ವಾ ನನ್ನ ಹೆಂಡತಿ ವಾ, ಏನ್ ಅನ್ನ ಮಾಡಿ, ಏನ್ ಹಪ್ಪಳ ಮಾಡಿ, ವಾ ವಾ ಅಂದೆ. ಇಟ್ಟು ಅನ್ನದಾಗಿ ತಲೆ ಮೇಲೆ ತಂದು ಕುಕ್ಕರ್ ಇಟ್ಟರು. ನಾನ್ ನಿನಗೇನ್ ಅನ್ಬಾರ್ದು ಅಂದಿನಿ, ನೀ ಮಾಡಿದ ವರ್ಣ ಮಾಡಿನಿ ಅಂತ. ಮತ್ತೇನ್ ಮಾಡಿದೆ ನೋಡ್, ಸಾಂಬಾರ್ ಹೆಂಗ್ ಮಾಡಿ, ಏನ್ ವಾಯಿ ರುಚಿ, ಏನ್ ಚಂದ ವಾ ಇಟ್ಟು ಅನ್ನದ ಮತ್ತೆ ಚಮಚನ ಇಟ್ಟು ಎಲ್ಲ ಹೇಳ್ರಿ. ನಾನ್ ಇವ ಆನಂದ ನಾ ಏನ್ರಿ ಹೇಳ್ಯಾರ ಹಿಂಗ್ಯಾಕ್ ನಡ್ಸೋದಕ್ಕೆ ಅಂದೆ. ಆಕಿ ಯಾವಾಗ ಚಾಲು ಮಾಡಕತ್ತು ಅಲ್ರಿ, ನಾ 10 ವರ್ಷ ನಿಮ್ಮ ಮನೆಗೆ ಬಂದು ಅಡ್ಲಿಕ್ ಬಂದೀನಿ. ಒಂದಿನ ಚಪಾತಿ ಚಂದ ಆಗ್ಯದ, ಒಂದಿನ ಕರವಳಿ ಚಂದ ಆಗ್ಯದ, ಒಂದಿನ ಹೋಳಿಗೆ ಚಂದ ಆಗ್ಯದ ಅಂದಿಲ್ಲ. ಆ ಮಕ್ಕಳ ಮನೆ ರಂಡಿ ಒಂದು ಹೋಳಿಗೆ ಕೊಟ್ಟಳು, ಎಟ್ರು ವರ್ಣ ಮಾಡಕತ್ತಿ. ನನಗ್ ಗೊತ್ತಿಲ್ರಿ ಮಕ್ಕಳ ಮನೆಗೆ ಹೋಳಿಗೆ ಅನ್ನೋದು. ನಾ ಇವ್ರ ಮಾತು ಕೇಳಿ ಹಾಕಿ ಕೇಳಿ ಹೋಗ್ಬಿಟ್ಟಿನಿ. ಅದಕ್ಕೆ ಕಟ್ಟಿಟ್ಟು ಮಾತ ಕಲಿಕೆ ಬುದ್ಧಿ ಎಂದೂ ಈಡಾಗಂಗಿಲ್ರಿ. ಮತ್ತೇನಾಗ್ಯದ್ರಿ ಆಗಲೇ ಮತ್ತೆ ನೋಡಮ್ಮ, ನಮ್ಮ ಗುಂಡಣ್ಣ ಹೂಗಾರ್ರಿ, ಹೂಗಾರ್ ಗುಂಡಣ್ಣ ರೀ, ದುಂಡಪ್ಪ ದುಂಡಪ್ಪಣ್ರಿ. ಅವ ಮೊನ್ನೆ ಕುಡ್ದಾನ್ರಿ, ಯಾಕೋರ ಕುಡ್ದು ಏನ್ ನಡ್ಸ್ಯಾನಂದ್ರ, ಏ ಟೇಲರ ಅಂದ. ಹೇಳೋಣ ಯಾಕಂದೆ, ನಾ ಗ್ರಾಮ ಪಂಚಾಯತಿ ಅಧ್ಯಕ್ಷ ಆದ್ರ ನಾನು ಊರೇ ಬದಲು ಮಾಡ್ತೀನಿ.
ನಾ ತಾಲೂಕದ MLA ಆದ್ರೆ ನನ್ನ ಮತಕ್ಷೇತ್ರ ಬದಲು ಮಾಡ್ತೀನಿ ಅಂತ, ನಾ ಮಿನಿಸ್ಟರ್ ಆದ್ರೆ ನನ್ನ ಖಾತಾನೆ ಬದಲು ಮಾಡ್ತೀನಿ ಅಂತ, ಜೇರ್ ಕರ್ತನ ಮುಖ್ಯಮಂತ್ರಿ ಆದ್ರೆ ನನ್ನ ರಾಜ್ಯನೇ ಬದಲು ಮಾಡ್ತೀನಿ ಅಂತ. ಈ ಟೈಮ್ದಾಗ ಅಕ್ಕಪಕ್ಕ ಮನೆಯವ್ರು ಬಂದಾರೆ, ಹಿಂದಿನ ನೋಡ್ರು ತೂರಿನ ಬಾಯಾಗ ಮಟ್ಟ ಹಾಕ. ಎಲ್ಲಿ ರಾಜ್ಯ ಬದಲು ಮಾಡ್ತಿ, ಎಲ್ಲಿ ಊರು ಬದಲು ಮಾಡ್ತಿ? ನೀನು ಕುಡಿದು ನಿಷೇಧಾಗ ನೀನು ಲುಂಗಿ ಉಟ್ಕೊಳಕ್ ನಮ್ ಲಂಗ ಹಾಕೊಂಡು ಅದು ಬದಲು ಮಾಡ್ತೀವಿ. ಇವು ಹಿಂಗೆ ನಾವು ಯಾಕೆ ಕುಡಿಯ ಬರ್ತೇವೆ? ಏನ್ ಅವ ಕುಡಿದು ನಿಷೇಧಾಗ ಲಂಗ ಹಾಕೋದ ಹೋಗ್ತಾರೆ ವರ್ಣ ಮಾಡಕತ್ತ. ಹಿಂಗಾದ್ರೆ ಹೆಂಗಾಗ್ತದಲ್ಲಿ? ಅದಕ್ಕ ಮಕ್ಕಳಿಗೆ ಚಂದ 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 ಹಾಡ ಕಲಿಸಿ ನನ್ನ ತಾಯಿಯಂದ್ರೆ. ಯಾಕಂತ ಕೇಳಿದ್ರೆ ರೈತರ ಪದ ಯಾರು ಹಾಡಂಗಿಲ್ಲ, ಮಕ್ಕಳಿಗೆ ಯಾರು ರಂಗಿಸಲಿಲ್ಲ. ಬೆಂಗಳೂರು ಸೈಡ್ ಹೋಗಿದ್ರೆ ನೋಡ್ಬೇಕಲ್ಲಿ. ಇಲ್ಲೆಲ್ಲ ನಮ್ಮ ತಾಯಂದ್ರೆ ಎಷ್ಟು ಚಂದ ಕೂತಿರಿ. ಬೆಂಗಳೂರಿಗೆ ಹೋಗಿದ್ಯಾ, ಅಲ್ಲಿ ಒಂದು ಹುಡುಗ ಕೇಳಿದೆ ನಾನು. ಆ ಹುಡುಗ ಕೇಳಿದೆ, ತಾಯಿದ್ರೆ ಏನಲ್ಲಿ ಎದಿ ಹಾಲು ಕುಡ್ಸಂಗಿಲ್ರಿ, ಇಲ್ಲಿ ಮಕ್ಕಳಿಗೆ ಎದಿ ಹಾಲು ಕುಡಿಸಿ ಎಷ್ಟು ಚಂದ ಬೆಳೆಸ್ತೀರಿ ಅಂತ ಕೇಳಿದ್ರೆ ಬಹಳ ಸಂಸ್ಕೃತಿ ಅದ ನಮ್ಮ ಕಡೆ. ಬೆಂಗಳೂರು ಕಡೆ ಏನ್ ಮಾಡ್ತಾರಂದ್ರೆ ಎದಿ ಹಾಲು ಕುಡಿದ್ರೆ ನನ್ನ ಮೇಕಪ್ ಹಾಳಾಗ್ತದ, ನನ್ನ ಬಾಡಿ ಫಿಟ್ನೆಸ್ ಆಗ್ತದ, ನನ್ನ ಲಿಫ್ಟಿಂಗ್ ಹಾಳಾಗ್ತದ, ಮೇಕಪ್ ಹಾಳಾಗ್ತದ. ಇವೆಲ್ಲ ಏನ್ ಮಾಡ್ತಾರೆ, ಬರೀ ಡೈಲಿ ಹಾಲು ಕುಡಿಸಿ ಕುಡಿಸಿ ಕುಡಿಸಿ. ನಮ್ಮ ಮೊನ್ನೆ ಕೇಳಿದೆ, ನಿಮ್ಮ ಮಮ್ಮಿ ಹೆಸರೇನು ಅಂದ. What is your mummy name? My mummy name Nandini ಅಂತ. ನಂದಿನಿ ಹಾಲು ಕೊಡ್ತಾರೆ. ಇಂಥ ಮಕ್ಕಳು ಹುಟ್ಟ್ಯಾವ. ಅದಕ್ಕ ಹ್ಯಾಂಗ ಮಕ್ಕಳಿಗೆ ರಮಿಸ್ಬೇಕಂತ ಕೇಳಿದ್ರೆ ಹ್ಯಾಂಗ ನನ್ನ ತಾಯಿ ಲಾಯ್ಕ್ ಕೂತ ನೋಡ್ರಿ. ಗಂಡ ಕಚ್ಚಿ ಹಾಕಿ ಒರೆಸದ ಕೂಸುಗು ತೊಡಿ ಮೇಲೆ ತಗೊಂಡು ತಿಕ್ಕಿಲಾದ ಜಾಗಕ್ಕೆ ಎಣ್ಣೆ ಹಚ್ಚಿ ತಿಕ್ಕಿ ಸುಡು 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 ನೀರ್ ಹಾಕಿ ಲಾವನ್ ಹಾಕಿ ತೊಟ್ಟಲ್ದ ಜೋಗಳ ಹಾಕಿ ನನ್ನ ತಾಯಿ ಹಾಡ ಹಾಡ್ತೀರಿ ಎಷ್ಟು ಚಂದ. ಹಾಲ್ಬೇಡಿ ಅತ್ತಾರ ಕುಲುಬೇಡಿ ಕೊಡದಾರ, ಇವ ಮೊಸರ ಬೇಡಿ ಕೆಸರ ತುಳುದಾರ. ಯಾಕ ಅಳ್ತಾನಂತ ಎಲ್ಲರೂ ಕೇಳ್ಯಾರ, ಕೊಲ್ಲಿದ ನನ್ನ ಸಿದ್ದರಾಮೇಶಗ ಅತ್ತಾರಲೆವ್ವ ನನ್ನ ಕೂಸ ನನಗಿರಲಿ, ಕೆಟ್ಟಾರ ಕೆಡಲೆ ಮನಿ ಕೆಲಸ. ಇವೆಲ್ಲ ಬಿಟ್ಟು ಬಿಟ್ಟಾರೆ. ಈಗ ಏನ್ ಕಲಿಸ್ತಾರ್ರಿ? ಆಯಿ ಮುಂದೆ ಅಂಗಳದಾಗ ಕುಂದ್ರಸೋ ಮೊಮ್ಮಕ್ಕಳಿಗೆ ಹಿಂದಕ್ಕೆ ಏನ್ ಕಲಿಸ್ತಿದ್ರಿ? ಚಂದ್ರ ಮುತ್ತೆ ಬಂದ, ಬಾಳಿಕೆ ತಂದ, ಪಾಂಡ್ರಂಗ ಇಟ್ಟಲ್ಲ, ಪಾಂಡ್ರಂಗ ಇಟ್ಟಲ್ಲ. ಈಗ ಹಂಗ ಕಲ್ಸಕಂದ್ರ ಸಸಿ ಬೆಂಗಳೂರಿಗೆ ತಗೊಂಡು ಒಳಗೆ ಹೊರ ಓಡಿ ಬರ್ತಾರ. ಏ ಅತ್ತಿ ತೆಗಿಯ ಕಡೆ ಏನ್ ಹೊಲಸು ಕಲ್ಸಕತ್ತಿ? ಅದು ಮಠ ಅಲ್ಲತ್ತಿದು ಮನಿ ಅದ. ಬಾ ಸುಜಾತ, ಆನಂದ ಮಾಮ ಬಂದಾನ, ಹಚ್ಚ ಟಿವಿ ಹೊಡಿ ಡ್ಯಾನ್ಸ್. ಟಿವಿ ಹಚ್ಚಿ ಡ್ಯಾನ್ಸ್ ಹೊಡೆದು ದೊಡ್ಡಾಕಿ ಆಗಿ ಓಡಿ ಆದಂದ್ರೆ ಕಿಸ್ಮ ಹಾಕಿ ಈಗ ಬಂದ. ಅದಕ್ಕೆ ನನ್ನ ತಾಯಿಯಂದ್ರೆ ಒಳ್ಳೆ ಒಳ್ಳೆ ಮಕ್ಕಳಿಗೆ ಹೊಟ್ಟಿ ಉರಿಸಿ ಚಲೋ ಚಲೋ ಮನೆ ನೋಡ್ರಿ. ಈಗ ನಮ್ಮ ಮನೆಗೆ ಆದ ನಮ್ಮ ಮಗನಿಗೆ ಏನಂದ್ರೆ ನಾನು, ಏಯ್ ದಿನ ಎಲ್ಲಿ ಬೇಕಲ್ಲಿ ಸಾಲಿಗೆ ಹೋಗ್ತಿರ್ತ ಕೀಟಕ್ ಮಾಡ್ತಿರ್ತ, ಹಿಂಗ್ಯಾಕ್ ಮಾಡ್ತೀಯ ಏನೇನ? ಅವ್ ಸಾಲಿಗೆ ಏನ್ ಕೇಳಿದೆ, ಏ ತಂಗಿದಾರ ಹಸು ಆಗ್ಯದೇನ ಮಾತ್ರ ಇವ್ರು ಹೂವನ ಈ ಜಿಲ್ಲೆ ಬಜ್ಜಿ ರೊಟ್ಟಿ ಮಾಡ್ಯಾರ ನೋಡ್ರಿ. ಮೊನ್ನೆ ನಾನು ಒಂದು ಊರಿಗೆ ಹೋಗಿದ್ದೇನೆ, ಬಜ್ಜಿ ರೊಟ್ಟಿ ಶಿಸ್ತ ಜಡ್ತಾನ ಜಡ್ದಿದ್ದೀನಿ, ಜಡ್ತಾನ ಜಡದ ಬಸ್ಸಿಗೆ ಹತ್ತಿ ಬಿಟ್ಟಿನಿ. ಹಸಿಮೆಣಸಿಕಾಯಿ ಸೀಕರ್ಣಿ, ಚಚ್ಚಿ ಚಪಾತಿ ಹೊಡ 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 ಹೊಡ. ಆ ಹೊಡ್ತಾನ ಹೊಡೆದು ಬಂದೀನಿ. ಮರುದಿನ ಮಾತು ಮನ್ಯಾಗ ಶೇಂಗಾದ ಹಿಂಡಿ ಮಾಡ್ಯಾರ. ಶೇಂಗಾದ ಹಿಂಡಿ ಸೈ ಅಂತ ಹೊಡ್ತಾನ ಹೊಡೆದಿನ್ರಿ. ಅದು ಹೆಂಗ ಆಗ್ತದೆ ಕೇಳಿ, ಶೇಂಗಾದ ಹಿಂಡಿ ಹೊಟ್ಟೆ ತುಂಬ ಉಂಡಿ, ಶಂಭು ಹಿಡ್ಕೊಂಡಿ ಈಗ ಉರಿತಾದ. ಮುಂದಿನ ಡ್ಯಾನ್ಸ್ ಡ್ಯಾನ್ಸ್ ನೀವೇ ತಿಳ್ಕೊರಿ. ಅದಕ್ಕ ಈಗ ನಾವು ಹುಡುಗರು ಹೆಂಗ ನಗ್ತಾರ, ಸಣ್ಣವರು ಸ್ವಲ್ಪ ದೊಡ್ಡವ್ರು ಹೆಂಗ ನಗ್ತಾರ ಅಂತ ಕೇಳಿದ್ರೆ ಹುಡುಗರು ಹಿ ಹಿ, ಇನ್ನು ದೊಡ್ಡವರು ಹಿಂಗ ನಗ್ತಾರೆ. ಇನ್ನು ನಮ್ಮ ಶಾಂತ ಮತ್ತೆ ಹೆಂಗ ನಗ್ತಾರೆ? ಸೌಡಿ. ಅದಕ್ಕ ಸ್ವಲ್ಪ ನನಗ ಒಂದ 10 ನಿಮಿಷ ಟೈಮ್ ಕೊಡ್ತಾರ. ನನಗೇನೋ ನಗ್ಸಲು ಟೈಮ್ ಭಾಳ ಬೇಕ್ರಿ. ಯಾಕಂದ್ರ ಏನೋ ಊರಾಗ ಇಂಥ ಕಾರ್ಯಕ್ರಮ ಆಗ್ಲಕತ್ತ, ನನಗೂ ಮಾತ್ರ ಭವಿಷ್ಯದ್ರಿ. ಕಾರ್ಯಕ್ರಮ ಲೇಟ್ ಆಗ್ತದ್ರಿ. ಮುಂದಿನ ಕಾರ್ಯಕ್ರಮ ನಾನು ರೆಡಿ ಮಾಡಿ ಕೊಡ್ಬೇಕಾಗ್ಯದ. ಅದಕ್ಕಾಗಿ ತಾವು ತಾಯಂದಿರು ಇಲ್ಲಿ ತನಕ ನನ್ನ ಮಾತು ಕೇಳಿದ್ರಿ, ವೇದಿಕೆ ಕಲ್ಪಿಸಿಕೊಟ್ಟಂತ ಎಲ್ಲ ನನ್ನ ಸಿದ್ದರಾಮೇಶ್ವರ ಸರ್ವ ಸದಸ್ಯರಿಗೂ ಹಾಗೂ ನನ್ನ ಗ್ರಾಮದ ರಾಂಪುರ ಸಕಲ ಸದ್ಭಕ್ತರು ಹಾಗೂ ನನ್ನ ಗುರು ಹಿರಿಯರು, ನೀವೆಲ್ಲರ ರಾಂಪುರದವ್ರು ಅಂದ್ರೆ ನನಗೆ ತುಂಬಾ, ನನ್ನ ರಾಂಪುರದವ್ರು ಅಂದ್ರೆ ತುಂಬಾ ಫೇವ್ರೇಟ್ ರೀ. ನೀವು ಹೆಂಗಂದ್ರ ತುಪ್ಪ ತರ ಟೇಸ್ಟ, ಜಿಲೇಬಿ ತರ ಸ್ವೀಟ, ನಿಮ್ಗೆಲ್ಲರಿಗೂ ಹೇಳ್ತಾರೆ. Good night, good night. Thank you, thank you, ಧನ್ಯವಾದ.
ಜಟಪ್ಪ ಬಿಸ್ನಾಳ್ ಅವರು ಕೂಡ ವೇದಿಕೆ ಬರಬೇಕು. ಜಟಪ್ಪ.
ಮಾಡ್ತಾನ ಸರ್, ನನ್ನ ಗಂಡ ಸರ್ಕಾರಿ ಡಾಕ್ಟರ್ ಅದಾನ. ಅಲ್ಲಮ್ಮ, ಸರ್ಕಾರಿ ಡಾಕ್ಟರ್ ಅಂತ ಹೇಳ್ತಿ, ಎರಡನೇ ದೇವ್ರ ಇದ್ದಂಗ ಅಂತವ್ ಕೂಡ ಡ್ರೈವರ್ಸ್ ತಂದು ಏನ್ ಮಾಡಿದ್ರು ಸರ್? ಸುಖ ಇಲ್ಲ, ನೆಮ್ಮದಿ ಇಲ್ಲ, ತಗೊಂಡ್ ಏನ್ ಮಾಡ್ರಿ ನೀವು? ಯಾಕೆ ಏನ್ ರಾತ್ರಿ ಬರ್ತಾನ್ರಿ 9, 9:30ಗೆ, ಕೈ ಹಿಡಿತಾನ್ರಿ, ಲಾಡಿ ಚೆಕ್ ಮಾಡ್ತಾನ, BP check ಮಾಡ್ತಾನ, ಶುಗರ್ ಚೆಕ್ ಮಾಡ್ತಾನ, ಬಾಯಿ ತೆರಿಯತ್ತಾನ, ಒಂದು ಗುಳಿಗೆ ಒಗಿತಾನ, ಹೊಳ್ಳ ಕಡೆ ಅಂತಾನ. ದಿನ ಹಿಂಗೆ ಅಂತಾನ್ರಿ ವಾಲ್ರಿ ಅಂದ್ರೆ. ಇನ್ನ ಕಬಡ್ಡಿ ಚಾಂಪಿಯನ್ ಹೆಂಡ್ತಿ, ಕಬಡ್ಡಿ ಚಾಂಪಿಯನ್ ಹೆಂಡ್ತಿ ಮೂರನೇ ಪಾಳ್ಯದಾಗ ನಿಂತಿಳು. ಹಾ, ಆಕಿ ಬಂದ್ರು. ಹಾ ಅಮ್ಮ, ಏನಾಗ್ಯದ? ಸರ, ನನಗೂ ಡ್ರೈವರ್ಸ್ ಬೇಕಾಗ್ಯದ. ಯಾಕವ, ನಿನ್ ಗಂಡ ಏನ್ ಮಾಡ್ತಾನ? ಸರ, ನನ್ನ ಗಂಡ ಅಂತಾರಾಷ್ಟ್ರೀಯ ಕಬಡ್ಡಿ ಚಾಂಪಿಯನ್ ಅದಂತ. ಅಲ್ಲ, ಅಂತಾರಾಷ್ಟ್ರೀಯ ಕಬಡ್ಡಿ ಚಾಂಪಿಯನ್ ನಮ್ಮ ದೇಶದ ಒಂದು ಹೆಮ್ಮೆ ಪುತ್ರ, ಅವ್ನ್ ಕೂಡ ಡ್ರೈವರ್ಸ್ ತಂದು ಏನ್ ಮಾಡ್ತಿ? ಸರ, ಸುಖ ಇಲ್ಲ, ನೆಮ್ಮದಿ ಇಲ್ಲ, ತಗೊಂಡ್ ಏನ್ ಮಾಡ್ರಿ ಅಂದ್ರೆ. ಯಾಕಮ್ಮ, ಏನಾಗ್ಯದ? ರಾತ್ರಿ 10, 11ಕ್ಕೆ ಬರ್ತಾನ್ರಿ, ನಾ ಮಕ್ಕೊಂಡಿರ್ತೀನ್ರಿ, ಆ ಕಡೆ ಬರ್ತಾನ್ರಿ, ಕಬಡ್ಡಿ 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 ಅಂತಾನ್ರಿ, ಮುಟ್ತಾನ, ಓಡ್ ಹೋಗ್ತಾನ.
ಕಬಡ್ಡಿ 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 ಭಕ್ತ ಮುಟ್ತಾನ ಹೋಗ್ತಾನ್ರಿ. ನಾವ್ ಅಲ್ರಿ ಸರ್, ಎಲ್ಲಿ ನನ್ನ ಕೈಯಾಗ ಸಿಕ್ಕ ಔಟ್ ಆಗ್ತೀನಿ ಅಂತ ತಿಳ್ಕೊಂಡು ವಾಲ್ ಅನ್ನಕತ್ತಾನ್ರಿ ಅಂದ್ರು. ಸಾಕ್ರಿ ಸರ್ ಅಂದ್ರು. ಅಲ್ಲಿಂದ ಒಂದ್ ಮೂರು ಮಂದಿ ಮೊನ್ನೆ ಸಿಂಧಿಯಾಗ ನಾ ಬಸ್ ಸ್ಟ್ಯಾಂಡ್ದಾಗ ಐದು ಹೊಂಟೀನ್ರಿ. ಅವ ಇದು ಅಕ್ಕವ್ರು ಮೂರು ಮಂದಿ ಹೆಣ್ಮಕ್ಳು ಮಾತಾಡಕತ್ತಾರ ಗಾಡಿದರ ಬಗ್ಗೆ. ಮರುಗೇಡ್ ಗಾಡಿದಾರ ನಾವು. ಒಬ್ಬಾಕಿ ಅಂದಳು, ಯವ್ವ ನನ್ನ ಗಂಡನ ಕೇಳಬೇಡ ಯವ್ವ ಅಂದ್ರಕಿ. ಯಾಕ? ಕೆಟ್ಟ ಮರುಗೇಡದೆ ಯವ್ವ, ಕೆಟ್ಟ ಮರುಗೇಡ. ಏನಾಗ್ಯದ? ಏನಿಲ್ಲ, ಮೊನ್ನೆ ಸಿಂದಗಿ ಬಜಾರ್ದಾಗ ಐತಾರು ದಿನ ಕರ್ಕೊಂಡು ಹೋಗ್ಯಾನ. ಕಾಯಿಪಲ್ಯ ಮಾಡಕ್ ನಾ ಮುಂದ್ ಹೊಂಟಿನ, ಕೈ ಬಿಟ್ಟು ಊರಿಗೆ ಬಂದ್ಬಿಟ್ಟ, ಸೀದಾ ಇಟ್ಟು ಮರುಗೇಡಿ ಅಂದ್ರಕಿ. ಇದೇನು ಅಕ್ಕಿ ಅಂದ್ರೆ ಇನ್ನೊಬ್ಬಕಿ, ಯವ್ವ ನಿನ್ನ ಗಂಡನ್ ಚಲೋ ಯವ್ವ, ನನ್ನ ಗಂಡಂದ ಏನ್ ಕೇಳ್ತಿ? ನನ್ನ ಗಂಡ ಮೊನ್ನೆ ಪಿಕ್ಚರ್ ನೋಡಕ್ ಹೋಗಿದ್ದೇವಿ, ಪಿಕ್ಚರ್ ಟಾಕೀಸ್ದಾಗ ಅರ್ಧ ನೋಡಿದ್ದೆ, ಚಿಪ್ಸ್ ತರ್ತೀನಿ ಅಂತ ಎದ್ದು ಬಂದ, ಮನೆಗೆ ಬಂದ ನನ್ನ ಇಟ್ಟು ಮರುಗೇಡ. ಯವ್ವ ನಿಮ್ಮಿಬ್ಬರು ಪಾಡ, ಅವ ಕಾಯಿಪಲ್ಯ ಬಜಾರ್ದಾಗ ಬಿಟ್ಟು ಬಂದ ನಿನ್ನ ಗಂಡ, ನಾನು ಈಕಿನ ಗಂಡ ಟಾಕೀಸ್ದಾಗ ಬಿಟ್ಟು ಬಂದನ, ನನ್ನ ಗಂಡನ ಏನ್ ಕೇಳ್ತೀಯ ಯವ್ವ ಅಣಿ ಬರ ಅಂದ್ರಕಿ. ಯಾಕ ಏನಾಗಿದೆ ಅಂದ್ರು? ರಾತ್ರಿ ಎಲ್ಲ ಚಲೋ ಇರ್ತದ, ರಾತ್ರಿ ಎಲ್ಲ ಚಲೋ ಇರ್ತದ, ಮುಂಜಾನೆ ಹೊತ್ತೊಂಟ ಮೇಲೆ ಅಕ್ಕರ ನೀವ್ ಯಾರ್ರಿ ಅಂತ. ಅದಕ್ಕ ಇನ್ನು ಮೂರ್ ಮಂದಿ ಹೆಣ್ಣು ಮಕ್ಕಳು ಬಹಳ ಚಂದ ನೋಡಕತ್ತಿದ್ರು. ಹೆಂಗಂತ ಕೇಳಿದ್ರ ಆಕಿ ಒಬ್ಬ ಕೇಳಿದ್ರು, ಅಲ್ಲ ನೀ ಯಾವಾಗ ನೋಡ್ತಿ ಯಾವಾಗ ಕರಿ ಸೀರಿನೇ ಉಡ್ತಿ, ಕರಿ ಬರಿ ಉಡ್ತಿ, ಕರಿ ಟೆಂಪರ್ ಉಡ್ತಿ, ಅಲ್ಲಿ ಯಾಕ ಅಂದ್ರಕಿ. ನಂದು ಏನ್ ಕೇಳ್ತೀವ ಅಂದ್ರಕಿ. ಯಾಕಂದ್ರೆ ನನ್ನ ಗಂಡನ ತಲೆ ಕೂದಲು ಕರ್ರಗವಲ್ಲ, ಅದಕ್ಕೆ ಮ್ಯಾಚಿಂಗ್ ಆಗ ಸಂಬಂಧ ಎಲ್ಲಾ ಕರ್ರ ಬಿಡ್ತೀನಿ ಅಂದ್ರಕಿ. ಆಕಿ ಇನ್ನ ಬೇಕಂದ್ರು, ಮತ್ ನೀ ಯಾಕೆ ಬಿಳಿದು ಉಡ್ಲಾಕತ್ತಿ ಎಲ್ಲ ಅಂದ್ರಕಿ. ಯವ್ವ ನಂದೇನ್ ಕೇಳ್ತಿ, ನನ್ನ ಗಂಡನ ತಲೆಯಾಗ ಹೋಗಲ 44 ಹತ್ತಿ ಬೆಳ್ಳಗಾಗ್ಯಾವ, ಮ್ಯಾಚಿಂಗ್ ಆಗ ಸಂಬಂಧ ಎಲ್ಲ ಬೆಳ್ಳಗ್ ಬರ್ತೀನಿ ಅಂದ್ರಕಿ. ಹೌದಾ? ಹೆಂಗಂತ ಕೇಳಿದ್ರೆ ಒಂದು ನಮ್ಮ ತಾಯಂದಿರು ಇಲ್ಲಿ ಬಹಳ ಚಂದ ಕೂತೀರಿ. ಎಷ್ಟು 11 ಗಂಟೆ ಹತ್ತೈತೇನ್ರಿ ಸರ್? 9 ಗಂಟೆ ಆಗ್ಯದ್ರಿ. ಇಟಲ್ಲೇ ಧಾರಾವಾಹಿ ಇರ್ಬೇಕೈತಿ, ಇಲ್ಲಿದ್ದೀರಿ ಅಂದ್ರೆ ನಿಮ್ಮ ಪುಣ್ಯ ಅಲ್ರಿ, ನಮ್ಮ ಪುಣ್ಯ ಅನ್ನೋದು ಹೇಳ್ತೇನೆ, ನನ್ನ ಮಾತು ಕೇಳ್ಕೊತೀರಿ ಅಂದ್ರೆ. ಇಲ್ಲಿ ಈಗ ಒಂದು 5 ನಿಮಿಷ ನಗಸಿಲ್ರಿ, ಬರ್ಲಿ ಮತ್ತೆ ಜೋರಾದ ಚಪ್ಪಾಳೆ ರೀ, ಬರ್ಲಿ. ಹಾ, ಈಗ ಸದ್ಗುರು ಸಂಗನ ಬಸವೇಶ್ವರಗ ಒಂದು ಸಾರಿ ಮೊದಲಿನ ನನ್ನ ತಾಯಿದಿರು ಜನಪದದ ಪದ್ಧತಿ ಒಳಗೆ ಹೆಂಗ ನೆನೆಸ್ತೀರಂತ ಕೇಳಿದ್ರೆ ಅದೇ ತರ ನಾನು ತಗೊಂಡು ಬರ್ತಾ ಇದ್ದೀನಿ ನಿಮ್ಮ ಮುಂದೆ. ಆಗಾಗ ನನಗೆ ಚಪ್ಪಾಳೆ ಕೊಡೋದು ಮಾತ್ರ ಮರಿಬೇಡ್ರಿ. ಓಕೆ ರೀ? ಹಾ. ಬೆಳಗೆದ್ದು ನಾನೀಗ ಯಾರ್ಯಾರ ನೆನೆಯಲೆ, ಎಳ್ಳು ಜೀರಿಗೆ ಬೆಳೆಯೋ, ಎಳ್ಳು ಜೀರಿಗೆ ಬೆಳೆಯುವ ಭೂಮತಾಯಿ ಎದ್ದೊಂದ ಗಳಿಗೆ ನೆನೆದೇನು. ಗಿಡ್ಡರು ನಡೆದಾರ ಗಿಳಿ ಹಿಂಡ ನಡೆದಂಗ ಉದ್ದ.
ಉದ್ದನ ಬಾಲಿ ನನ್ನ ತಂಗಿ, ಉದ್ದನ ಬಾಲಿ ನನ್ನ ತಂಗಿ ನಡೆದಾರ ಸಂಗನ ಬಸವೇಶ್ವರ ಟೇರ ಎಳೆದಂಗೋ. ಸಂಗನ ಬಸವೇಶ್ವರ ಟೇರಿಗೆ ಹೊಂದಿ ನಿಂತವಳ್ಯಾರ ಚಂದಾಳದ ಗೊಂಬಿ ನನ್ನ ತಂಗಿ, ಚಂದಾಳದ ಗೊಂಬಿ ನನ್ನ ತಂಗಿ ನಿಂತಾರ ಚಂದಪ್ಪನ ಛಾಯ ಹೊಳದಂಗೋ. ಒತ್ತ ಮುಳುಗಿದರೇನ ಕತ್ತಲಾದರೇನ ತಪ್ಪದಲೇ ನಿನ್ನ ಗುಡಿಗಿ ಬರುವೇನೋ, ತಪ್ಪದಲೇ ನಿನ್ನ ಗುಡಿಗಿ ಬರುವೇನೋ ಸಂಗನ ಬಸವೇಶ ನಿನ್ನ ಮುತ್ತಿನ ಬಾಗಿಲ ತೆರೆದೀರೋ. ಹೀಗ ನಮ್ಮ ತಾಯಿದರ ಹಾಡ್ತಿದ್ರು, ಸದ್ಗುರು ಸಂಗನ ಬಸವೇಶ್ವರ ನೆನಿತಿದ್ರು. ಈಗ ಇಲ್ರಿ, ಏನು ಹಾಡ ಬರ್ಲಿಗ್ಯಾವ್ರಿ. ಮೊನ್ನೆ ನೋಡಿದ್ರು ಅಲ್ಲಿ ಲಗ್ನ ಮಂಟಪ ಹೋಗಿದ್ರಿ, ಲಯ್ಯಣ ಇಡುವ ಸರ್ ಒಂದು ಹಾಡ ಬರ್ಲಿಗ ನಮ್ಮ ತಾಯಿದರಿಗೆ. ಲಗ್ನ ಹಾಡ ಹೆಂಗಿದ್ದು ಅವಾಗಿನು? ಆ ಎಣ್ಣೆ ಈ ಎಣ್ಣೆ ಯಾವ ದೇವರ ಎಣ್ಣೆ ಹಿಂಗ ಹಾಡ್ತಿದ್ರು. ಈಗ ನಮ್ಮ ಸಣ್ಣ ಮಂದಿ ಬಂದದ್ರೆ ಅದು ಏನು ಹಾಡ ಬರ್ಲಿಕ್ಕೆ. ಹೆಂಗ್ ಹಾಡ್ತಾರಂತ ಕೇಳಿದ್ರೆ ಬರೀ ಅತ್ತಿ ಮಾವ್ಗೆ ಬೈತಾರಲ್ಲ ಎಣ್ಣೆಗೆ. ದೇವ ದೇವರಿಗೆ ಎಣ್ಣೆ ಹಚ್ಚಿರೇಲ ಎಣ್ಣೆ, ಮನೆ ಮದಿಗೆಲ್ಲ ಓ ಎಣ್ಣೆ ಹಚ್ಚಿರೇಲ ಎಣ್ಣೆ, ಅತ್ಯಾಳ ಐವೇಕಿ ಮಾವದನ ವಿಕನಾಸಿ, ಮನಿ ಮಂದಿನೇ ಪರದೇಶ ಹಚ್ಚಿರ ಓ ಎಣ್ಣೆ, ಊರ ಮುಂದಿನ ತೋಟ ತಂಬಾಕ ಬುಲ್ಕಾಟ, ಮದುಮಗಳಾಗಳ ಕನಗೂಟ ಹರ ಹರ ನಮ ಶಿವಗೆ. ಏಯ್, ಕಾರ್ಯಕ್ರಮ ಹೇಳಕ್ ಬಂದಾರ, ಸ್ವಲ್ಪ ಚಾ ಮಾಡ. ಅಲ್ಲೇ ಅದು ನೋಡಿ, ನೀನೇ ಮಾಡಿಕೊಡು. ನಾ ಏನು ಮಾಡಿದೆ, ಒಂದು 5 ನಿಮಿಷ ಚಾ ಮಾಡ್ಕೊಂಡ್ ಬರತ್ತ. ನಾನು ಲಗ್ನದ ಫೋಟೋ ಇದ್ದು ರೀ, ಒಯ್ದು ಕೊಟ್ಟಣ ಅವ್ರು ನೋಡ್ರಿ ಅಂದೆ. ಅವ್ರು ನೋಡ್ಕೊಳ್ಕೊತ್ರು, ನೋಡ್ಕೊಂತ ನೋಡ್ಕೊಂತ ಒಳಗೆ ಮಾಡಕತ್ತೀನಿ. ಆ ಫೋಟೋಕ್ಕೊಮ್ಮೆ ನೋಡ್ತಾರ, ಆಕಿಗೊಮ್ಮೆ ನೋಡ್ತಾರ. ನಾವು ಹೋಗಿ ಚಾ ತಂದು ಕೊಡೋದಾಗ ಅವ್ರು ಏನು ಅನ್ಬೇಕು? ಸುರೇಶ್ ಅಣ್ಣವ್ರ ಮೊದ್ಲಿನ ಅಕ್ಕೋರಿಗೆ ಏನಾಗೈತಿ ಅಂತ. ಅವ್ರೇನು ಮೊದ್ಲಿನ ಹೋಗ್ಯದ ಮತ್ತೊಂದು ಅದ ಕಾಣ್ತದ್ರೆ ಈಗ 45 ಕೆಜಿ ಹೇಳ್ರಿ, ಇದ್ರಾಗ 90 ಕೆಜಿ ಹೇಳ. ಒಬ್ಬಂದಕ್ಕೆ ಮೊದಲಿನ ಅಕ್ಕೋರಿಗೆ ಏನಾಗೈತಿ ಅಂತ. ಯಪ್ಪ ಆಕಿನ ಹೇಳು, ಯಪ್ಪ ಈಕಿ ಅಂದೆ ನಾನು. ಅದಕ್ಕೆ ಅಕ್ಕಿ ಒಂದು ಹಾಡು ಹಾಡಿದ್ರೆ ತವ್ರ ಮನೆ ನೆನಪು ತೆಗೆದು ಹೆಂಗಂತ ಕೇಳಿದ್ರೆ, ಹಸರ ಕುಪ್ಪಸ ಸೀರಿ ತಲಿ ಮ್ಯಾಲ ಟೋಪ ಸೆರಗ, ಎಳ್ಳ ಹಚ್ಚಿದ ರೊಟ್ಟಿ ಎಳೆಯ ಚೌಳಿಯ ಕಾಯಿ, ತವರ ಮನೆ ಹೊಲದ.
ಕುಂತ ನನಗ ಉಂಡಂಗಾಗೈತೆ ನನಗ. ಹಿಂಗ ಅಕ್ಕಿ ಹಾಡಿದ್ರು ನಮ್ಮ ಗಂಡು ಮಕ್ಕಳು ನಾವು ನೈಟಿ ಹೊಡೆಯೋರು, ನಾವು ಹಾಡ ರೆಡಿ ಮಾಡಿದೇವು. ಎಲ್ಲರೂ ಕಲ್ತು ಹೆಂಗೆ ಮಾಡಿದೇವು? ಮನೆಯಾನ ರೊಕ್ಕ ಒಯ್ದು ದಾರು ಅಂಗಡಿಯಾಗ ಕೊಟ್ಟು, ದಾರು ಕುಡಿದು ನನಗ ಗಟಾರ ದಂಡಿಗೆ ಮನಗಂಗಾಗೈತೆ. ಇದು ನಾವು ಹಾಡಿ ಒದ್ದಾಡಿ ಹೊತ್ತು ಹೊಟ್ಟು ಮನೆಗೆ ಹೋಗೋರ್ದಾಗ ನೀರು ಕಾಸಿರ್ತಾರ, ಬೇಗಳ ರೆಡಿ ಮಾಡಿರ್ತಾರೆ. ಬೇಗಳು ಎಷ್ಟು ಚಂದ ಇರವು, ಓಣ್ಯಾಗ ಕೂತ್ ಕೇಳ್ಬೇಕು. ಸುಮ್ಮನಿರಬಾರದೇನ ನಿನ್ನ ಬಾಡಿಗೆ ಹೊಡಿಲಿ, ಮುಂಡ ಮೋಚಲಿ, ಬಳ್ಕೊಂಡ್ ಹೋಗ್ಲಿ, ನನಗಾಗಿ ಹಡದಾಳೇನ. ಅದಕ್ಕೆ ಇರ್ಲಿ, ನನಗ ಟೈಮ್ ಇಷ್ಟು ಕೊಟ್ರ ಭಾಳ ಆಯ್ತು. ಮತ್ತೆ ಸಮಯ ಸಿಕ್ಕರೆ ಇನ್ನೂ ನಗಿಸ್ಕೊತೀನಿ, ಯಾಕಂದ್ರೆ ಸಮಯ ಇಲ್ಲ. ನೀವೆಲ್ಲ ಹಾ ರೀ? ಯಾಕ್ರಿ? ಹೇಳ್ರಿ. ಹಾ, ಇರ್ಲಿ, ನೀವೆಲ್ಲ ಹೇಳ್ತೀರಿ, ನಿಮಗೆ ಎಲ್ಲರೂ ಇರಂಗಿಲ್ಲ ಅಕ್ಕೋರ. ಮತ್ತೆ ಚಾನ್ಸ್ ಸಿಕ್ಕಾಗ ಪೂಜಾರಿ ನನಗೆ ವೇದಿಕೆ ಕೊಟ್ಟಾರ, ಒಂದ್ 5 ನಿಮಿಷ ಮಾತಾಡ್ಬೇಕು. ಯಾಕಂತ ಕೇಳಿದ್ರೆ ವೇದಿಕೆ ಕೊಟ್ಟಾರ ಚಂತನ ಮಾತಾಡೋದಿರಂಗಿಲ್ರಿ. ಅದಕ್ಕೆ ಹೇಳ್ತಾರೆ, ಹಿತ್ತಲು ಹಿಡಕ ನೆಳ್ಳಬೇಕು, ಮನಿಗೊಬ್ಬ ಅಳೆಯಬೇಕು, ಎಳ್ಳ ಮಸಿಯಾಗ ಎಳ್ಳಬೇಕು, ಬಾಣೆ ತನಕ ಕೂಳಬೇಕು. ನಾ ಹಿಂಗೆಲ್ಲ ಮಾತಾಡ್ಬೇಕಂದ್ರೆ ನಿಮ್ಮೆಲ್ಲರೂ ಆಶೀರ್ವಾದ ಚಪ್ಪಾಳೆ ಬೇಕು, ಚಪ್ಪಾಳೆ ಬೇಕು. ಓಕೆ, ನೀವು ಅಂದ್ರೆ ನನಗೆ ತುಂಬಾನೇ ಫೇವ್ರೇಟು. ತುಪ್ಪದ ಥರ ಟೇಸ್ಟು, ಜಿಲೇಬಿ ಥರ ಸ್ವೀಟು. ನಿಮ್ಗೆಲ್ಲರಿಗೂ ಹೇಳ್ತಾ ಇದ್ದೀನಿ, good night, good day. Okay, thank you. ಚೌಲಿ ನನ್ನ ಹಾಡ ಕೇಳಿದವರು ನಿಮಗೆ ಕಿವಿ ಸ್ವಚ್ಛಲೆ ಓ ಎಣ್ಣೆ. ಇವು ಹಾಡ್ರೆ ಏನು ಹಾಡ ಬರ್ಲಿ ರೊಕ್ಕಾರ. ಮೊನ್ನೆ ನನ್ನ ಮಗನಿಗೆ ನಾನು ಏನು ಹೋಗಿದ್ದೀನಿ, ಮೊನ್ನೆ ಬೋರಿಗೆ ಮಠಕ್ಕೆ ಹೋಗಿದ್ದೀನಿ. ಅಲ್ಲಿ ಚಲೋ ಚಲೋ ಹಾಡ ಹಾಡಕತ್ತಿದ್ರು. ನಿನಗೆ ಹಾಡ್ಲಿಕ್ಕೆ ಏನಾಗಿದೆ ಅಂತ ನನ್ನ ಮಗ ಇಟ್ಟದ ನಾ ಎಷ್ಟು ಬಹುಶಃ ಒಂದು 5 ವರ್ಷ ಯಾವ್ದನ್ರಿ. ಪಪ್ಪ ನೀ ಮೊದಲು ಹಾಡಂದವ, ನಾನು ಇದ್ರೆ ಐತೈತೆ ಮಗ ಹಾಡಂತ ಹಾಡ್ಲಿಕ್ಕಂತ ಯಾವದ್ರಿ? ಗಜಮುಖನೇ ಗಣಪತಿಯೇ ನಿನಗೆ ವಂದನೆ, ನಿನ್ನ ನಂಬಿದವರ ಪಾಲಿನ ಕಲ್ಪತರುನೇ. ಇದು ನಾ ಹಾಡದೆ ನನ್ನ ಮಗ ನೋಡ್ಬೇಕು, ಅವ ಹೆಂಗೆ ಹಾಡದ ಅಂತ ಭಕ್ತಿಗೀತೆ ಅನ್ಬೇಕ್ರಿ. ಗಂಗಾಧರ ಗೌರಿ ಹರ ಹರ್ಕೊಂಡು ಬತ್ತು ನಮ್ಮ ಎಮ್ಮಿ ಕರ. ಇವು ಹಾಡ ಹಾಡ ಹಾಡ್ಬೇಕು, ಚಂದ ಚಂದ ಇರ್ಬೇಕ್ರಿ. ಹಾಡನೇ ಬರ್ಲಿ ಅವ್ರ ನಮ್ಮ ಮೌಲ್ಯರಿಗೆ ಏನೂ ಹಾಡಂಗಿಲ್ಲ, ಹೌದಿಲ್ಲ? ಈಗ ನೋಡ್ರಿ ಮಕ್ಳು ಅದಾವ ನೋಡ್ರಿ, ಕುರ್ಕುರ್ದ ನೋಡಿ ಜೀನ್ಸ್ ಪ್ಯಾಂಟ್ ಹುಡುಗ ಬಂದಾಳ ರವಿ, ಹಿಂಗೆ ಕುಂದಿರ್ತಾವ್ರಿ, ಹೊಟ್ಟೆ ಹಿಂಗೆ ಹಿಂಗೆ ಎಕ್ಕಡೆ ತಿಕ್ತಾವ್ರಿ. ಟೈಟ್ ಬಟ್ಟೆ ಹಾಕಿ ಬಿಡ್ತೀರಿ, ಸ್ವಲ್ಪ ಲೂಸನ್ ಉಡಿಸ್ರಿ. ಈಗಿನ ಮಕ್ಳು LKG UKG ಹುಡುಗರು ಇವ್ರದೇ ಪಾವ್ ಕೆಜಿ, ಅವ್ರ ಬ್ಯಾಗ್ 10 ಕೆಜಿ ಆಗಿ ಬಿಡ್ತದ್ರಿ. ಸ್ಕೂಲಿಗೆ ಕಳಿಸ್ತಾರ ನೋಡ್ಬೇಕ್ರಿ. ಸಂಜೆ ಹೆಂಗೆ ಬರ್ತಾವ ಅದು ಕೇಳಿದ್ರೆ, ಮಮ್ಮಿ ಮಮ್ಮಿ ನಮ್ಮದು ಮುಗಿತೆ ಮಮ್ಮಿ.
ನಾಳೆ ಪಪ್ಪಗೆ ಬಾತ್ತಳೆ ಮಮ್ಮಿ. ಅವ್ರ ಮಮ್ಮಿ ಕುರ್ಕುರಿ ತಿಂದು ತಿತ್ತಿ, ಕುರ್ಕುರಿ ತಿಂದು ಕುರಿ ಆದಂಗ ಆಗ್ಯಾವ. ಅದು ಮನ್ಯಾಗ ಒಂದು ಜೀನ್ಸ್ ಪ್ಯಾಂಟ್ ಕಳೆಯಲಾಗ್ಯದ, ಅದಕ್ಕೆ ಇದು ಒತ್ತಿ ಬಂದದ್ರಿ. ಹೊಡೆದು ಹಿಂಗ ತೆಗೆದಿ ತೆಗಿತಾರ, ಕಳೆಯಲಾಗ್ಯದ್ರಿ. ಅವ್ರ ಮಮ್ಮಿಗೆ ಹೇಳ್ತಾರ, ಏ ಮಮ್ಮಿ ಕಳೆಯಲಾಗಿದೆ, ಏ ಮಮ್ಮಿ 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 ಮಮ್ಮಿ. ಯಪ್ಪ, ಅವ್ರ ಮಮ್ಮಿ ಬಂದು ಕಳೆದಳು. ಕಳೆದು ಹೋಗಿ ಮಗ ಶೌಚಾಲಯದಾಗ ಕೂತ ನೋಡ್ಬೇಕು ಹೆಂಗ. ಮಮ್ಮಿ ಬರ್ಲಾಗಿದೆ, ಮಮ್ಮಿ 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 ಬರ್ಲಾಗಿದೆ. ಯಪ್ಪ, ಮಮ್ಮಿಗೆ ಬರ್ಲಾಗಿದೆ, ನಿನಗೇನೆ ಬರ್ಬೇಕು? ಕುರ್ಕುರಿ ಚಿಪ್ಸ್ ತಿಂದ್ರೆ ಬರ್ತದ? ಏನು ಹುಚ್ಚುಚ್ಚನಾಗ ಚಲೋ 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 ಚಜ್ಜಕ ಚಪಾತಿ ಅಂತ ಉಣಸ್ರಿ. ಇಲ್ಲ ಅದಾರ ನೋಡ್ಬೇಕು ಕಾಕಾದಾರು 90 ಆಗ್ಯದ, 80 ಆಗ್ಯದ, 11 ಹೋಳಿಗೆ ಹೊಡಿತಿದ್ರು, ಎರಡು ಚಜ್ಜಕ್ಕೆ ಗಂಗಾಳ ಹೊಡಿತಿದ್ರು. ಹೊಡೆದು ಮುಂಜಾನೆದ ಅವ್ರು ಹೇಳ್ತಿಲ್ಲ, ಅದು ತಾನೇ ಎಬ್ಬಿಸ್ತಿತ್ರಿ. ಹೊಡೆದು ಹ್ಯಾಂಗ ಹೋಗ್ತೈತಿ ಕೇಳಿದ್ರ, ಒಂದು ಕಿರ್ಲಾಸ್ಕರ್ ಇಂಜನ್ ಹೊಗೆ ಹೊಡೆದಾಗ ಹೊಡಿತಿದ್ರು. ಈಗ ಒಂದು ಏನು ಮಮ್ಮಿ ಬರ್ತದ? ನನ್ನ ತಾಯಿದೇವ್ರು ಇಲ್ಲಿ ಕೂತಾರ ನೋಡ್ರಿ, ನೋಡ್ರಿ ನಮ್ಮ ಅವ್ವ 60 ಆಗ್ಯಾವ, 80 ಆಗ್ಯಾವ, ಎರಡು ಚಂದ ಕೂತಾಳ, ತಲೆ ಮೇಲೆ ಸೆರಗ್ ಹಾಕೊಂಡು ಹಾಕೋರು ಈಗ ಹೊಚ್ಕೋತಾರ ನೋಡ್ರಿ. ಅವ್ರ ಹತ್ತಾರ ನಾನು ಹಾಟ್ಯ ಮನ್ಯಾಗ ಹೇಳ್ತೀನಿ, ನಮ್ಗೆ ಹೇಳಕತ್ತ ನೋಡ್ತಾರ. ಅದಕ್ಕೆ ತಲೆ ಮೇಲೆ ಸೆರಗ್ ಹೊಚ್ಕೊಂಡು, ಹಣಿ ಮೇಲೆ ಕುಂಕುಮ ಹಚ್ಕೊಂಡು, ಗಂಡು ಗಂಜಿ ಹಾಕಿ, ವರ್ಷದ ಕೂಸಿನ ತೊಡಿ ಮೇಲೆ ಹಾಕೊಂಡು, ಸುಡು ಸುಡು ಎಣ್ಣೆ ಹಾಕಿ, ತಿಕ್ಕಲಾರ ಜಾಗ ಗಸಲ್ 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 ತಿಕ್ಕಿ, ಸುಡು ಸುಡು ನೀರ್ ಹಾಕಿ, ಲಾಭನ ಹಾಕಿ, ತೊಟ್ಟಲದಾಗ ಹಾಕಿದ್ರೆ ಜೋಗಳ ಹಾಡ್ತೀನಿ ನಾನು. ನಾವು ಎಡ್ ಚಂದಿದ್ದು ಹಾಡು. ಹಾಲ್ ಬೇಡಿ ಅಂತಾನ, ಕುಲು ಬೇಡಿ ಕುಣದಾನ, ಇವ ಮೊಸರ ಬೇಡಿ ಕೆಸರ ತುಳಿದಾನ. ಹಿಂಗ ಹಾಡಿದ್ರ ಹುಡುಗ ಅಲ್ಲಿ ಹುಡುಗ ನಾಲ್ಕು ಮಕ್ಕೋತಿದ್ದ. ಈಗ ಬಂದ ಚಟ್ಟ ಚಟ್ಟುವಂತೈತಿ ಏನ್ ಹಾಡ ಹಿಂಗ ಹೊಡೆದು ಹೊಡೆದು ಲಘು ಹೊಡೆದು ಸತ್ ಹೋಗ್ತೀರಿ. ಹಂಗಿದ್ದು ನಮ್ಮ ಹೋದ್ರೆ ಬಿಸಿ ಕಲ್ಲಿ ಕೂತ್ ಹಾಡ್ತಿದ್ರು. ತವ್ರ ಮನೆಯಿಂದ ತಮ್ಮ ಹೊಂಟಾರಂದ್ರೆ ಹುರುಪಿಲಿ ಹಾಡ್ತಿದ್ರು. ನಮ್ಮ ತಮ್ಮ ನನ್ನ ಸಂಬಂಧ ಹೊಂಟಿಲ್ಲ, ನನ್ನ ಮಗಳ ಸಂಬಂಧ ಹೊಂಟಾರ ಅಂತ ಹೇಳಿ ಅಲ್ಲಿಂದ ದೂರಿಂದ ಹೊಂಟ್ರಿ, ಇಲ್ಲೇ ನಮ್ಮ ತಾಕ ಹಾಡ್ತಿದ್ರು. ಹೆಂಗ ಹಾಡ್ತಿದ್ರು? ಸರ್ದಾರ ಬರುವಾಗ ಸುರದಾವ ಮಲ್ಲಿಗೆ, ಸರ್ದಾರ ಬರುವಾಗ ಸುರದಾವ ಮಲ್ಲಿಗೆ, ದೊರೆ ನನ್ನ ತಮ್ಮ ಬರುವಾಗ, ದೊರೆ ನನ್ನ ತಮ್ಮ ಬರುವಾಗ, ಯಾನಕ್ಕಿ ಕೊನೆವಾಗಿ ಹಾಲ ಕರೆದಾವ. ಈಗೆಲ್ಲ ಅವ್ರು ಬಂದ್ರೆ ಬಾಯಲ್ಲಿ ಒಂದು ಬಾಯಲ್ಲಿ ಹೋಗ್ಕೊತ ಹೋಗತ್ತ. ಹಿಂಗಿರಬಾರ್ದು. ಚಲೋ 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 ಹಾಡು. ಅದಕ್ಕೆ ನನಗೆ ಇನ್ನೂ ನಗ್ಸು ಟೈಮ್ ಬೇಕ್ರಿ, ಸ್ವಲ್ಪ ಸಿಕ್ಕದ ವೇದಿಕೆ. ಅದಕ್ಕೆ ನೀವು ಇನ್ನೊಂದು ಸ್ವಲ್ಪ ಕುಂದಿರ್ತೀರಿ ಅಂದ್ರೆ ಮತ್ತೆ ಚಪ್ಪಾಳೆ ನಾ ಹೊಡಿಲಿ ನಿಮ್ಗೆ?
ಹಾ, ಹೆಂಗಂತ ಕೇಳಿದ್ರೆ ಬಿಸಿ ಕಲ್ಲಿ ಕೂತ್ ಹಾಡ್ತಿದ್ರಿಲ್ಲ, ನಿಮ್ ಬಗ್ಗೆ ಅಂತ ಹೇಳ್ತೀನಿ ನಾ, ಕಾಕಾದ್ರ ಬಗ್ಗೆ ಮತ್ತೆ ಆಮೇಲೆ ತೋತೀನಿ ನಾ. ಹೆಂಗ ಹಾಡ್ತೀರ ಅಂತ ಕೇಳಿದ್ರೆ, ಹಾವಳ ಬಾಣದ ಗೋಧಿ ಹಾಡಾಡಿ ಬೀಸಾಗ ಬೀಜ ಕಿಟ್ಟೀನಿ ಬಿಳಿ ಜ್ವಾಳ, ಬೀಜಾಕ ಇಟ್ಟೀನಿ ಬಿಳಿ ಜ್ವಾಳ ನನ್ನ ತಮ್ಮ, ನಿನಗಾಗಿಟ್ಟೀನಿ ನನ್ನ ಮಗಳ, ನಿನಗಾಗಿ ಇಟ್ಟೀನಿ ನನ್ನ ಮಗಳ ನನ್ನ ತಮ್ಮ, ಇನ್ನೂ ಯಾಕ ಬರುವಲ್ಲೆ ಚಲುವಂಗ ನನ್ನ ತಮ್ಮ. ಹಿಂಗ ಹಾಡ್ತೀರಿ. ಈಗ ನಮ್ಮ ಹೆಣ್ಮಕ್ಳು ನೋಡ್ಬೇಕ್ರಿ, ಮೊನ್ನೆ ಹಾಡಕತ್ತಾಳ್ರಿ ಯಪ್ಪೋ ಅದೇನು.